ನನ್ನ ಬಜೆಟ್ ಇರೋದು ಬರೀ ಸೆವೆಂಟಿ ಟು ಏಯ್ಟಿ ತೌಸಂಡ್ ಅಷ್ಟೇ. ಹತ್ರ ಬಂದ್ರೆ ಗೈಸ್, ಅಲ್ಲಿ ಕಾಣ್ತಾ ಇರೋದು ಬೆಟ್ಟ ಯಾವುದು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಷ್ಟು ಫ್ರಿಡ್ಜು ಇಪ್ಪತ್ತಾರು ಸಾವಿರದ ಎಷ್ಟು ಆಯಿತು. ಅದಾದ್ಮೇಲೆ ಒಲೆ ತಗೊಂಡು. Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತಮ್ಮನೇಲಿ ನೋಡೋರು ಹಾಗಿದೆ ಸ್ಯಾರಿ ಉಟ್ಕೊಂಡಿದ್ದಾರೆ ಅಂತನ. ಇವತ್ತು ಆ್ಯಕ್ಚುಲಿ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಮಂತ್ಲಿ ಮಂತ್ಲಿ ಹೋಗ್ತಿದ್ದೆ ಅಲ್ವಾ, ಜಾನ್ ಮಂತಲ್ಲಿ ಹೋಗೇ ಇಲ್ಲ, ಮಿಸ್ ಆಗಿದೆ. ಅದಕ್ಕೆ ಸ್ವಲ್ಪ ಏರುಪೇರು, ಮತ್ತು ಥ್ರೋಟ್ ಇನ್ಫೆಕ್ಷನ್ ಕೂಡ ಆಗ್ಬಿಟ್ಟಿದೆ ಸ್ವಲ್ಪ. ಅವಾಗವಾಗ ಆಗ್ತಿರುತ್ತೆ, ಇದೇನು ಹೊಸ್ತಲ್ಲ ನನಗೆ. ಎಸ್, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹಂಗೆ ಬರ್ತಾ ಮಂಡ್ಯದಲ್ಲಿ ಹೋಗಿ ಟಿ ವಿ ತಗೊಂಡು, ಅದನ್ನು ಟಿ ವಿ ತಗೊಂಡು ಊರಿಗೆ ಹೋಗಿ ಊರಲ್ಲಿ ಫಿಟ್ ಮಾಡಿಸಿ ಅಮ್ಮ ಹತ್ರ ಮಾತಾಡ್ಸ್ಕೊಂಡು ರಿಟರ್ನ್ ಬ್ಯಾಂಗ್ಳೂರಿಗೆ ಬರಬೇಕು. ಸೊ ಇಷ್ಟು ವಿಷಯಗಳಿದೆ, ಇಷ್ಟು ಕೆಲಸಗಳಿದೆ ಇವತ್ತು. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗ್ಬಿಟ್ಟಿದೆ. ಇವತ್ತು ಮನೆ ಬಿಟ್ಟಿದ್ದು ಸ್ವಲ್ಪ ಲೇಟ್ ಆಗೋಯ್ತು. ಲೆವೆನ್ ಟೆನ್ ಓ ಕ್ಲಾಕ್ ಆಯ್ತಲ್ವೇನೋ ಮನೆ ಬಿಟ್ಟಿದ್ದು, ಟೆನ್ ಓ ಕ್ಲಾಕ್ ಆಗ್ಬಿಡ್ತು. ಯಾ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ವೆಯ್ಟ್ ಮಾಡ್ತಾರೆ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿ ಕಾಣಿಸ್ತಿದ್ದೀನ? ಹಿಂಗೆ ಕಾಣಿಸುತ್ತಲ್ಲ ಹೈವೇ, ಸಖತ್ ಸಖತ್. ಗೈಸ್, ಅಲ್ಲಿ ಕಾಣ್ತಾ ಇರೋದು ಬೆಟ್ಟ ಯಾವುದು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹತ್ರ ಬಂದ್ರೆ ಗೈಸ್, ಫೈನಲಿ ಪೂಜೆ ಆಯಿತು. ನಾನು ಅನ್ಕೊಂಡೆ ಇವತ್ತು ಸ್ಯಾಟರ್ಡೇ ಅಲ್ವಾ, ಸೊ ತುಂಬ ಜಾಸ್ತಿ ಜನ ಇರಲ್ಲ, ಬೇಗ ಮಾಡ್ಬೋದು ಅಂತ ಹೇಳಿ ಬೇಗನೆ ಪೂಜೆ ಆಯಿತು. ಬಟ್ ಇವತ್ತು ಎಷ್ಟು ಜನ ಇದ್ದಾರೆ ಅಂದರೆ, ಲೈಕ್ ಟ್ಯೂಸ್ಡೇ ಫ್ರೈಡೇ ಪೂಜೆ ಇರುತ್ತಲ್ಲ, ಆ ಥರ ಜಾಸ್ತಿ ಜನ ಬಂದಿದ್ರು. ಬಟ್ ನಾವು ಟ್ವೆಂಟಿ ಮಿನಿಟ್ಸಲ್ಲಿ ಪೂಜೆ ಮಾಡ್ಕೊಂಡು ಬಂದ್ವಿ. ತುಂಬ ಒಂಥರ ಪಾಸಿಟಿವ್ ವೈಬ್ಸ್. ಸೊ ಇವಾಗ ಯಾರೋ ಇನ್ವೈಟ್ ಮಾಡಿದ್ದಾರೆ, ಅವ್ರ ಮನೆಗೆ ಊಟಕ್ಕೆ ಹೋಗಿ ಊಟ ತಿನ್ಕೊಂಡು ಅಲ್ಲಿಂದ ಮಂಡ್ಯಗೆ ಹೋಗಿ ಮಂಡ್ಯದಲ್ಲಿ ಟಿ ವಿ ತಗೊಂಡು ಊರಿಗೆ ಹೋಗ್ಬೇಕು. ಇಷ್ಟು ಕೆಲಸಗಳಿದೆ ಗೈಸ್.
ಯಾ ಆ್ಯಂಡ್ ನನಗೆ ಇಲ್ಲಿ ನೋಡಿ ಬ್ಯಾಂಗಲ್ಸ್, ಫಸ್ಟ್ ಫೋರ್ ಇದೆಯಲ್ಲ, ಫೈವ್ ಬ್ಯಾಂಗಲ್ಸ್ ನನಗೆ ದೇವ್ರ ಕಡೆಯಿಂದ ಸಿಕ್ಕಿತ್ತು. ಅಲ್ಲಿ ಕೊಟ್ಟಿದ್ದು ಒಳಗಡೆ, ಗರ್ಭಗುಡಿ ಒಳಗಡೆ. ಇನ್ನ ಕೊಟ್ಟಿದ್ದಾರೆ.
ಐವತ್ತು ರೂಪಾಯಿ ಕೊಡಮ್ಮ.
ಐವತ್ತು ರೂಪಾಯಿ ಕೊಡು. ನಂಗೆ ಬಳೆ ತುಂಬ ಇಷ್ಟ, ಗ್ರೀನ್ ಕಲರ್ ಬಳೆ ಅಂದರೆ ಜೀನ್ಸ್ಗೆ ಹಾಕೊಳ್ಳೋಕ್ಕೂ ಇಷ್ಟ, ಮಾಡ್ರನ್ ಟ್ರೆಡಿಷನ್ ಎಲ್ಲದಕ್ಕೂ ನನಗೆ ಈ ಬಳೆ ಹಾಕೊಳ್ಳೋಕೆ ಇಷ್ಟ. ಬಟ್ ಯಾರಾದರೂ ಏನಾರು ಅನ್ಕೊತಾರೆ ಅಂತ, ಆ ಬೇರೆಯವ್ರು ಅನ್ಕೋತಾರೆ ಅಂತ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನನಗೆ ತುಂಬ ಇಷ್ಟ ಟ್ರೆಡಿಷ್ನಲ್ ಮಾಡ್ರನ್ ಎಲ್ಲದಕ್ಕೂ ಗ್ರೀನ್ ಕಲರ್ ಬಳೆ ಹಾಕೊಳ್ಳೋಕೆ ತುಂಬ ಇಷ್ಟ. ಅದು ರೈಟ್ ಹ್ಯಾಂಡಿಗೇನೆ. ಹೆಣ್ಮಕ್ಳು ಕುಂಕುಮ ಇಟ್ಟರೆ ಚಂದ.
ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ.
ಗೈಸ್, ಈ ವಿಡಿಯೋದು ಆಡಿಯೋ ಮ್ಯೂಟ್ ಆಗಿಬಿಟ್ಟಿದೆ, ಕಾರು ಕನೆಕ್ಟ್ ಮಾಡಿ ಯಾವಾಗಲೂ ಹಿಂಗೆ ಆಗ್ಬಿಡುತ್ತೆ. ಸೊ ಏನಾಗಿದೆ ಅಂದರೆ, ಚಾಮುಂಡೇಶ್ವರಿ ಬೆಟ್ಟ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ನೆಕ್ಸ್ಟು ಜ್ವಾಲಾಮುಖಿ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ನಂಗೆ ಎಷ್ಟು ಖುಷಿ ಆಯಿತು ಅಂತ ಅಂದರೆ, ಯಾಕಂತ ಅಂದರೆ ಪೂಜೆ ಎಲ್ಲ ಮುಗಿಸಾದ್ಮೇಲೆ ನನಗೆ ನಾನೇನು ಕೇಳೇ ಇಲ್ಲ ಗೈಸ್, ಅವರೇನೇ ಈ ಒಂದು ಸೀರೆನ ಕೊಟ್ಟರು ಆಯಿತಾ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ವಾಯ್ಸ್ ಸಿಂಕ್ ಆಗದೆ ಇರ್ಬೋದು, ಬಟ್ ನಾನು ಹೇಳಿರೋದಿದ್ದೇನೆ. ಆ ಒಂದು ಸೀರೆ ಕೊಟ್ಟರು, ಸಕ್ಕ ನಂಗೆ ಕಲರ್ ಇಷ್ಟ ಆಯಿತು, ಎಲ್ಲ ಇಷ್ಟ ಆಯಿತು. ಅದಾದ ಇದು ಇದನ್ನು ನಾನು ಬರ್ಡೇಗೆ ಹೊಲ್ಸ್ಕೊಂಡು ಹಾಕ್ಕೊಳ್ಳೋಣ ಅಂತ. ಆಮೇಲೆ ರೆಡ್ ಕಲರ್ ಬಳೆ ಕಾಣಿಸ್ತಿದೆಯಲ್ಲ, ಅದೆರಡು ಕೊಟ್ಟರು, ಹೂ ಕೊಟ್ಟರು, ಕುಂಕುಮ ಕೊಟ್ಟರು. ಆ್ಯಂಡ್ ನನಗೆ ಬೇಗ ಮದುವೆ ಆಗಲಿ ಅಂತ ದೇವರಲ್ಲಿ ಕೇಳಿಕೊಂಡೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ಒಂಥರ ಇವತ್ತು ಸ್ಪೆಷಲ್ ಡೇ ನನಗೆ, ಏನಕ್ಕಂತ ಗೊತ್ತಿಲ್ಲ. ಲೈಕ್ ಕೇಳ್ಬಿಟ್ಟು ಈಸ್ಕೊಳ್ಳೋದೆ ಒಂಥರ, ಕೇಳದೆ ಪೂಜಾರಿ ಕೊಡ್ತಾರೆ ಗೊತ್ತಾ, ಅವ್ರಿಗೆ ಇಷ್ಟ ಬಂದು. ನನ್ನ I think ನನ್ನ ಹ್ಯಾಪಿನೆಸ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿದೆ. ಅಲ್ಲಿಂದ ಬಂದು ಗಿರಿಯಾಸಲ್ಲಿ ಟಿ ವಿ ನೋಡೋಣ ಅಂತ ಬಂದ್ವಿ. ಸೊ ಇಲ್ಲಿ ನೋಡೋಣ ಅಂತ ಬಂದಿದ್ದೀನಿ. ಎಲ್ಲದೂ ಒಂದು ಲ್ಯಾಕ್ ಮೇಲೆ ಇದೆ. ಸೊ ನನಗೆ ಒನ್ ಪ್ಲಸ್ ಬೇಕಿತ್ತು, because ನಮ್ಮನೇಲಿ ಒನ್ ಪ್ಲಸ್ ಟಿ ವಿ ತಂದು ಐದು ವರ್ಷದ ಮೇಲಾಗಿತ್ತು, ಇನ್ನೂ ಚೆನ್ನಾಗಿದೆ, ಒಂದ್ಸಲಿನೂ ಹಾಳಾಗಿಲ್ಲ, ಲೈಕ್ ಇನ್ನೂ ರಿಪೇರ್ ಬಂದಿಲ್ಲ. ಸೊ ಹಾಗಾಗಿ ಸೊ ನೋಡೋಣ ಅಂತ.
ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಈ ಟಿ ವಿ. ನನಗೆ ಇದಿಷ್ಟ ಆಗಿದೆ. ಒನ್ ಲ್ಯಾಕ್ ಸಿಕ್ಸ್ ತೌಸಂಡ್. ಅದು ನಾ ಫೈನಲ್ ಏನು ರೇಂಜ್ ಇದೆ ಅಂತ ಹೇಳಕ್ಕೆ ಕೊಟ್ಟಿದ್ದೀನಿ, ನೋಡೋಣ. ಇದಾದಮೇಲೆ ಒಂದು ಸ್ಟವ್ ಬೇರೆ ತೊಗೊಬೇಕು, ಒಲೆ. ಭಾರಿ ಖರ್ಚಪ್ಪ. ಪ್ರೆಸ್ಟೀಜಲ್ಲೇ ಫೈವ್ ಇಯರ್ಸ್ ಯಾವುದು ಬರಲ್ವಾ? ಓನ್ಲಿ ಟೂ ಇಯರ್ಸ್ ಅಷ್ಟೇ ನಾ ವ್ಯಾರಂಟಿ. ಟಾಪ್ ಬ್ರ್ಯಾಂಡ್ ಯಾವುದು? ಪ್ರೀತಿ, ವಿ ಗಾರ್ಡ್ ಮತ್ತು ಪ್ರೀತಿ. ಗೈಸ್, ಇಲ್ಲಿ ಏನಾರ ದುಡ್ಡಿಲ್ಲದವ್ರು ಬಂದ್ಬಿಟ್ರೆ ನೋಡಿ ನಾಮ ನಿಜವಾಗ್ಲೂ. ನಾನು ನನ್ನ ಬಜೆಟ್ ಇರೋದು ಬರೀ ಸೆವೆಂಟಿ ಟು ಏಯ್ಟಿ ತೌಸಂಡ್ ಅಷ್ಟೇ. ಒನ್ ಲ್ಯಾಕ್ ತರ್ಟಿ ನೈನ್ ಅದು ಕೊಟ್ಟಿದ್ದೀನಿ ಫೈನಲ್ ಬಜೆಟ್ ಏನಿದೆ ಅಂತ. ಅರೌಂಡ್ ಸೆವೆಂಟಿ ಸಮಥಿಂಗ್ ಬಂದರೆ ತೊಗೋತೀನಿ, ಇಲ್ಲ ಅಂದರೆ ಟಿ ವಿಗೆಲ್ಲ ಅಷ್ಟು ಹಾಕಿದ್ರೆ ವೇಸ್ಟು ಗೈಸ್. ಏನು ಒಂದು ಲಕ್ಷದ ತೊಂಬತ್ತು ಸಾವಿರ, ಮೂವತ್ತು ಸಾವಿರನಾ? ನೋಡಿ ಸ್ಯಾರಿ ಚೆನ್ನಾಗಿದೆಯಾ? ಆದರೂ ಏಯ್ಟಿ ಫೋರ್ ತೌಸಂಡೇ ಜಾಸ್ತಿ ಆಯಿತು ಸರ್.
ನೀವು ಏನು ಬಜೆಟ್ ರೇಂಜಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ ಮೇಡಮ್?
ನಾನು ಸೆವೆಂಟಿ ತೌಸಂಡಲ್ಲಿ ಪ್ಲ್ಯಾನ್ ಮಾಡಿ ಅವ್ರಿಗೆ ಹೇಳ್ದೆ ಅಲ್ವಾ ಸೆವೆಂಟಿ ತೌಸಂಡ್ ಅಂತಾನೆ. ಸೆವೆಂಟಿ ತೌಸಂಡ್ ಅಂತ ಹೇಳಿದ್ಮೇಲೆ ನಾನು ಅದಕ್ಕೆ ಫೈನಲ್ ಪ್ರೈಸ್ ಅಂತ ಹೇಳಿದ್ದಿದ್ದು.
ಎಕ್ಸಾಕ್ಟ್ ಎಕ್ಸಾಕ್ಟಾಗಿ ಅದೇ ಪ್ರೈಸ್ ರೇಂಜ್ಗೆ ಅದೇ ಪ್ರೈಸ್ ರೇಂಜಿಗೆ ಸಿಗಲ್ಲ. ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಆಗುತ್ತೆ ಅಂದರೆ, ಅದರಲ್ಲಿ ಬಂದು ಪ್ಯೂರ್ ಕಲರ್ ಅಂತೇಳಿ ಪಿಕ್ಚರ್ ಇಂಜಿನ್ ಯೂಸ್ ಮಾಡಿರ್ತಾರೆ.
Okay so guys, finally T V ತೊಗೊಂಡ್ವಿ.
so ಇದ್ರ
ಬನ್ನಿ, ಯಾವಾಗಲೂ ತೋರಿಸುತ್ತಲ್ಲ ಇದು ಇದು ತೊಗೊತಾ ಇದ್ದೀವಿ. ಆ್ಯಕ್ಚುಲಿ ಇದು ಒಂದು ಲಕ್ಷದ ಆರು ಸಾವಿರದ ಒಂಬೈನೂರು ರೂಪಾಯಿ. ಸೊ ಫೈನಲ್ ನಮಗೆ ಹೆಡ್ ಆಫೀಸಿಂದನೇ ಲಾಸ್ಟ್ ಬಿಲ್ ಇರೋದು ಏಯ್ಟಿ ತೌಸಂಡ್ ಸಮಥಿಂಗ್ ಅಂತೆ. ಸೊ ಅದಾಯಿತು. ಆಮೇಲೆ ಸಿಂಗಲ್ ಡೋರ್ ಫ್ರಿಡ್ಜ್ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಬೇಡ, ಹೆಂಗಿರು ಡಬಲ್ ಡೋರ್ ತೊಗೊಳ್ಳೋಣ ಅಂತೇಳಿ ಡಬಲ್ ಡೋರ್ ಫ್ರಿಡ್ಜ್ ತೊಗೊಂಡಿದ್ದೀವಿ. ಅದು ತೋರಿಸ್ತೀನಿ ಬನ್ನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಸಿಂಗಲ್ ಡೋರ್ ತೊಗೊಂಡಿದ್ವಿ, ಇದು ಇದು ತೊಗೊಂಡಿದ್ವಿ. ಬಟ್ ಅದಕ್ಕೆ ಸೆವೆಂಟೀನ್ ತೌಸಂಡ್ ಅಂತೆ. ಅದಕ್ಕೆ ಇನ್ನೊಂದು ಹತ್ತು ಸಾವಿರ ಹಾಕಿದ್ರೆ ಡಬಲ್ ಡೋರೇ ಬರುತ್ತಲ್ವಾ ಅಂತೇಳಿ ಇದು.
ಚೆನ್ನಾಗಿದ್ಯಾ? ಸೊ ಇದಕ್ಕೆ ಫೈನಲ್ ಬಂದ್ಬಿಟ್ಟು ಎಷ್ಟಾಯಿತು? ಇಪ್ಪತ್ತ ಆರು ಸಾವಿರದ ಎಷ್ಟು ಫ್ರಿಡ್ಜು, ಇಪ್ಪತ್ತಾರು ಸಾವಿರದ ಎಷ್ಟು ಆಯಿತು. ಅದಾದ್ಮೇಲೆ ಒಲೆ ತೊಗೊಂಡಿದ್ದೀವಿ, ಒಲೆ ತೋರಿಸ್ತೀವಿ ಬನ್ನಿ. ಓ ಗೈಸ್, ದುಡ್ಡೆಲ್ಲ ಖಾಲಿ ನಿಜ. ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಇದು. ಆ್ಯಕ್ಚುಲಿ ನಮ್ಮ ನಮ್ಮ ಅಜ್ಜಿ ಇರ್ತಾರೆ, ನಮ್ಮಮ್ಮ ನಮ್ಮನೇಲಿ ಇರ್ತಾರಲ್ವ, ಸದ್ಯಕ್ಕೆ ಚಿಕ್ಕದೊಂದಿರಲಿ ಹೊಸದು ಅಂತ ಹೇಳಿ ಇದು ಇದು original price four thousand one ninety five ಇದೆ. ಬಟ್ ನಮಗೆ ಅವರು ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಹಾಕೊಡ್ತಿದ್ದಾರೆ. ಚೆನ್ನಾಗಿದ್ಯಾ? ಇಷ್ಟೇ ಅಲ್ಲ ಗೈಸ್. ಅಕ್ಕ ಅದು ಪ್ಯಾಕ್ ಮಾಡಿ ಅಕ್ಕ. ಹೌದಾ, ಸರಿ. ಇಷ್ಟೇ ಅಲ್ಲ, ಇದು ಓವನ್ ಕೂಡ ತಗೊತಾ ಇದೀವಿ ನಮ್ಮ ಬೆಂಗಳೂರು ಮನೆಗೆ ಆದರೆ, ಊರಿಗೆಲ್ಲ. ಸೊ ಅದು ಎಷ್ಟು ಫೋರ್ಟೀನ್ ತೌಸಂಡ್ ಅಂತೆ. ಸೊ ಬನ್ನಿ, ಅದಿನ್ನ ಡಿಸೈಡ್ ಆಗಿಲ್ಲ ಯಾವುದು ಅಂತ ಹೇಳಿ, ಡಿಸೈಡ್ ಆದ್ಮೇಲೆ ತೋರಿಸ್ತೀನಿ ಯಾವುದು ಅಂತ. ಇಷ್ಟು ಓವನ್ ಇತ್ತು, ಇಷ್ಟರಲ್ಲಿ ನಮಗೆ ಇದೇ ಇಷ್ಟ ಆಗಿದ್ದು ಐಯರ್ದು ಫಿಫ್ಟೀನ್ ತೌಸಂಡ್ದು ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಇದನ್ನೇ ಸೆಲೆಕ್ಟ್ ಮಾಡಿ ಫೈನಲೈಸ್ ಮಾಡಿಬಿಟ್ಟೆ. ಸೊ ಗೈಸ್, ಫೈನಲಿ ಶಾಪಿಂಗ್ ಆಯಿತು. ಊರಿಗೆ ಹೋಗೋಣ ಅಂದ್ಕೊಂಡ್ವಿ ನಾವು. ಫ್ರಿಡ್ಜು, ಟಿ ವಿ, ಆಮೇಲೆ ಓವನ್ ಮತ್ತು ಸ್ಟವ್ ಎಲ್ಲ ತೊಗೊಂಡು, ಬಟ್ ಅವರೇ ಅವರೇ ಡೆಲಿವರಿ ಕೊಡ್ತಾರಂತೆ. ಸೊ ಹಾಗಾಗಿ ಬೆಂಗ್ಳೂರಿಗೆ ಹೊರಡೋಣ ಅಂತ, because already six o'clock ಆಗಿಬಿಟ್ಟಿದೆ. ಸೊ ಟೈಮ್ ಆಗಿಬಿಟ್ಟಿದೆ, ನಮಗೆ ಟೈಮ್ ಇಲ್ಲ ನಿಜವಾಗ್ಲೂ. ಸೊ ನಾನು ತೊಗೊಂಡಿರೋ ಸುಳ್ಳು ಅಂತ ನೀವು ಅನ್ಕೊಂತೀರಾ ಅಂತ ನಂಗೆ ಗೊತ್ತು. ಅಂದರೆ ಎಲ್ಲರೂ ಅಲ್ಲ, ಕೆಲವೊಬ್ಬೊಬ್ರುಗಳು ಇರ್ತಾರೆ ಚೇಷ್ಟೆ ಮಾಡೋ ಕಪಿ ಚೇಷ್ಟೆಗಳು, ಯಾರು ಹೇಳಿದ್ರು ಸುಳ್ಳು ಅನ್ನೋದು, ಇನ್ನೊಂದು ಮಾಡೋದು ಅಂತ. ಅದಕ್ಕೆ ವಿತ್ ಪ್ರೂಫ್. ಸಿ, ಇದು ಟಿ ವಿ ಬಂದ್ಬಿಟ್ಟು ಏಯ್ಟಿ ತೌಸಂಡ್ ಅಂತ ಹೇಳೋದ್ನಲ್ಲ. And next twenty six thousand ಇದು ಫ್ರಿಡ್ಜ್ದು. ನಾವು ತಗೊಂಡಿದ್ದು ಗಿರಿಯಾಸಲ್ಲಿ. ಪ್ರಮೋಷನ್ನು ಅಲ್ಲಪ್ಪ ಇದು, ಪ್ರಮೋಷನ್ ಅನ್ಕೊಬಿಟ್ಟಿರ ಆಮೇಲೆ ನೀವು. ಆಮೇಲೆ ಇದು ಯಾವ್ದಪ್ಪ ಇದು ಟ್ವೆಲ್ ತೌಸಂಡ್ ಸಮಥಿಂಗ್ ಇರೋದು. ಇದು ಇದು ಓವನ್ದು oven. And three thousand three hundred rupees ಇರೋದು ಬಂದ್ಬಿಟ್ಟು ಯಾವುದೇ ಸ್ಟವ್ ಸ್ಟವ್ದು. ಸೊ ಇಷ್ಟು ಗೈಸ್, ಟೋಟಲ್ ಎಷ್ಟು ಅಮೌಂಟ್ ಆಯಿತು ಅಂತ ಕಮೆಂಟ್ ಮಾಡಿ ನೋಡೋಣ. ಮೊನ್ನೆ ತಾನೇ ವ್ಲಾಗಲ್ಲಿ ದುಡ್ಡಿಲ್ಲ ಅಂದರೆ ಇವಾಗ ಹೆಂಗೆ ಬಂತು ಅನ್ಬೇಡಿ. ಟ್ವೆಂಟಿ ಫೈವ್ ತೌಸಂಡ್ ಅಷ್ಟೇ ಡೌನ್ ಪೇಮೆಂಟ್ ಮಾಡಿದ್ದು, ಇನ್ನು ಮಿಕ್ಕಿದೆಲ್ಲ ಕೂಡ ಇ ಎಮ್ ಐಗೆ ಹಾಕ್ಸ್ಕೊಂಡಿದ್ದೀನಿ. ನೀವೇ ನೋಡ್ಬೋದು, ವಿತ್ ಪ್ರೂಫ್ ತೋರಿಸಿದ್ದೀನಿ. ನೀವೆಲ್ಲ ಈ ಒಂದು ವ್ಲಾಗ್ನ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ.
ಇವತ್ತು ಸ್ಯಾಟರ್ಡೇ, ಸೊ ನಾಳೆ ಸಂಡೇ, ಮಂಡೇ ಊರಿಗೆ ಹೋಗ್ಬೇಕು ದೇವಸ್ಥಾನಕ್ಕೆ, ನಮ್ಮನೆ ದೇವ್ರಿಗೆ ಹೋಗ್ಬೇಕು. ಅವಾಗ ಫಿಟ್ ಟಿವಿ ಫಿಟ್ ಮಾಡೋಕ್ಕೆಲ್ಲ ಬರ್ತಾರೆ, ಅದನ್ನು ವ್ಲಾಗ್ನ ಮಾಡ್ತೀನಿ, ಬೇರೆ ವ್ಲಾಗ್ ಮಾಡ್ತೀನಿ. ಹಾಗೆ ಅಮ್ಮನ್ನ ತೋರಿಸ್ತೀನಿ, ನಮ್ಮನೆ ದೇವರು ಯಾವುದು ಎಲ್ಲ ಹೇಳ್ತೀನಿ. ಯಾ ಇಷ್ಟೇ. ಚಾಚಾ, ಬಾಯ್ ಬಾಯ್, ಲವ್ you. ನಮ್ಮನೆಗೆ ಇನ್ನೂ ತುಂಬ ಇದೆ ಗುರು, ಇನ್ನೂ ಸೋಫಾ ತರಬೇಕು, ಡೈನಿಂಗ್ ಟೇಬಲ್ ತರಬೇಕು, ಒಂದು ನಾನು ಅನ್ಕೊಂಡಿರೋ ಥರ ಒಂದೆರಡು ಮೂರು ರಿಕ್ಲೈನರ್ ಚೇರ್ ತರಬೇಕು, ರಿಕ್ಲೈನರ್ ಮಾಡಿಸ್ಬೇಕು. ಪ್ಲಾಸ್ಟಿಕ್ ಚೇರ್ ಥರ ಬರುತ್ತೆ, ಬಟ್ ಅದು ಪ್ಲಾಸ್ಟಿಕ್ ಅಲ್ಲ, ನೋಡಿದ್ದೀನಿ ನಾನು ಯಾವುದ್ರಲ್ಲೋ ಇದರಲ್ಲಿ ಚೆನ್ನಾಗಿದೆ, ಅದನ್ನು ಒಂದೆರಡು ಮೂರು ತರಬೇಕು. ಇನ್ನು ಬೇಜಾನ್ ಕೆಲಸಗಳಿದೆ, ತುಂಬ ಜನ ಕೇಳ್ತಾ ಇದ್ದೀರಾ ಹೋಮ್ ಟೂರ್ ಮಾಡಿ ಅಂತ, ಮಾಡೇ ಮಾಡ್ತೀನಿ. ಎಲ್ಲ ಫಸ್ಟು ಮನೆಯೆಲ್ಲ ಫುಲ್ಲು ಫಿಲ್ ಮಾಡೋಣ, ಆಮೇಲೆ ಮಾಡ್ತೀನಿ. ಬಾಯ್.